Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ ಗಾಯ್ಸ್. ಇವತ್ತು ನಾನು ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಈವ್ನಿಂಗಲ್ಲಿ ನಾನು ಏನೇನು ರೊಟೀನ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅನ್ನೋದನ್ನು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸಂಜೆ ಆರೂವರೆ ಆಗಿದೆ ಇವಾಗ ಟೈಮು. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಐದು ಗಂಟೆಗೆಲ್ಲ ಕಸ ಗುಡಿಸೋಕ್ಕೆ ಶುರು ಮಾಡ್ತೀನಿ. ಅಂದರೆ ಮನೆಯಿಂದ ಒಳಗಡೆಯಿಂದ ಬೆಡ್ರೂಮು, ಹಾಲು, ಕಿಚನು ಎಲ್ಲ ಗುಡಿಸ್ಕೊಂಡು ಹೊರಗಡೆ ಗುಡಿಸ್ಬಿಟ್ಟು ಹೊಸಲಿಗೆ ನೀರು ಹಾಕಿ ಸಾಯಂಕಾಲ ದೇವ್ರ ಹತ್ರ ಲೈಟ್ ಹಾಕ್ತೀನಿ. ದೇವ್ರ ಹತ್ರ ಲೈಟ್ ಹಾಕಿದ್ಮೇಲೆ ಇವಾಗ ಸ್ಟೋವ್ ಹತ್ರ ಬಂದಿದ್ದೀನಿ. ಸ್ಟೋವ್ ಹತ್ರ ಬಂದು ಇವಾಗ ಟೀ ಕಾಫಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ತೀನಿ. ಇವಾಗ ನನ್ನೊಬ್ಬಳಿಗೆ ಟೀ ಮಾಡ್ಕೊತಾ ಇದ್ದೀನಿ. ಇವಾಗ ನನ್ನ ಮಗನಿಗೂ ಸ್ವಲ್ಪ ಹಾಲು ಇರಿಸಿದ್ದೀನಿ, ಅವನು ಹಾಲು ಕುಡಿತಾನೆ. ಇವಾಗ ಟೀ ಮಾಡಿಬಿಟ್ಟು ಆಮೇಲೆ ಸೊಪ್ಪು ಪಲ್ಯ ಮಾಡೋಣ ಅಂತಿದ್ದೀನಿ. ಸಕ್ಕರೆ ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಟೀಗೆ ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಟೀ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಲಕ್ಕಿ ಬ್ಯಾಂಬೋ ಗಿಡನ ನಿಮಗೆ ತೋರಿಸಿದ್ದೆ, ಈಗಾಗಲೇ ವೀಡಿಯೋ ಮಾಡಿ ಕೂಡ ಹಾಕಿದ್ದೆ. ಸೊ ಇಷ್ಟು ಎತ್ತರ ಆಗಿದೆ ನೋಡಿ. ತುಂಬ ಈ ಕಡೆ ಎಲ್ಲ ಹಳದಿ ಹಳದಿ ಬಣ್ಣದ ಎಲೆಗಳು ಬರ್ತಾ ಇರ್ತವೆ. ವಾರ ವಾರ ಕಟ್ ಮಾಡ್ತಾ ಇರ್ತೀನಿ ನಾನು. ಕಲ್ಲುಗಳು ನನ್ನ ಮಗ ಆಟ ಆಡೋಕ್ಕೆ ಸ್ವಲ್ಪ ತಗೊಂಡಿದ್ದಾನೆ, ಇನ್ನೂ ಸ್ವಲ್ಪ ಹಾಗೇ ಇದೆ. ನೀರು ಮಾತ್ರ ಇದಕ್ಕೆ ಬೇರಿಗೆ ಮಾತ್ರ ಹಾಕ್ತೀನಿ. ಜಾಸ್ತಿ ಬೇರು ಬೇರೆ ಮೇಲೆ ನೀರು ಹಾಕ್ಬಿಟ್ರೆ ಕೊಳ್ತೋಗ್ಬಿಡ್ತವೆ ಇದು ಕಾಂಡಗಳು. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಈ ಥರ ಬೆಳೆಸ್ತಾ ಇದ್ದೀನಿ. ತುಂಬ ಬೆಳಗ್ಗೆ ಎದ್ದು ಇದರ ಮುಖ ನೋಡಿದ್ರೆ, ಈ ಗಿಡದ ಮುಖ ನೋಡಿದ್ರೆ ಎಲ್ಲವೂ ಕೂಡ ನಮಗೆ ಒಳ್ಳೆಯದಾಗುತ್ತೆ. ಲಕ್ಕಿ ಬ್ಯಾಂಬೋ ಗಿಡ ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಟೀ ಕುದೀತಾ ಇದೆ. ಒಂದೇ ಒಂದು ಗ್ಲಾಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನಾನು ಟೀ ಕಾಫಿ ಕುಡಿಯಲ್ಲ, ಹೀಟ್ ಆಗುತ್ತೆ ನನಗೆ. ಸೊ ಇಷ್ಟೇ ಸಾಕು ಅಂತ. ಈವ್ನಿಂಗ್ ಅಭ್ಯಾಸ ಆಗಿಬಿಟ್ಟಿದೆ. ಈ ನಡುವೆ ಮಳೆ ಬರ್ತಾ ಇತ್ತಲ್ವ, ಈ ನಡುವೆ ಎಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ಸಾಯಂಕಾಲ ಒಂದು ಗ್ಲಾಸ್ ಟೀ ಕುಡಿತಾ ಇದ್ದೀನಿ. ಟೀ ರೆಡಿ ಆಗಿದೆ. ಇವಾಗ ಗ್ಲಾಸ್ಗೆ ಹಾಕ್ಕೊತೀನಿ. ಈವ್ನಿಂಗಲ್ಲಿ ಫಸ್ಟು ಕೆಲಸ ಮಾಡಬೇಕಂದ್ರೆ ನನಗೆ ಒಂದು ಗ್ಲಾಸ್ ಟೀ ಇರಬೇಕು. ಟೀ ಕುಡಿದ ಮೇಲೇ ನಾನು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು. ಓಕೆ, ಇವಾಗ ಟೀ ರೆಡಿ ಆಯಿತು. ಇದನ್ನು ಕುಡಿದ್ಬಿಟ್ಟು ಆಮೇಲೆ ಈವ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡ್ತೀನಿ.
ಟೀ ಸಾಯಂಕಾಲ ಕುಡಿಯೋದು ತುಂಬಾ ಒಳ್ಳೆಯದು, ಯಾಕಂದರೆ ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಆದರೆ ಜಾಸ್ತಿ ಕುಡಿಬಾರ್ದು, ಜಾಸ್ತಿ ಅಭ್ಯಾಸ ಮಾಡ್ಕೋಬಾರ್ದು. ಟೀ ಕಾಫಿ ಮಾತ್ರ ಜಾಸ್ತಿ ಅಭ್ಯಾಸ ಮಾಡ್ಕೋಬಾರ್ದು. ಬೆಳಗ್ಗೆ ಒಂದು ಕಾಫಿ ಕುಡಿಬೋದು, ಈವ್ನಿಂಗ್ ಒಂದು ಕುಡಿಬೋದು, ಟೀ ಕಾಫಿ ಏನಾದರೂ ಒಂದು ಅಷ್ಟೇ. ಮತ್ತು ಕೆಲವರು ಏನು ಮಾಡ್ತಾರೆ ಅಂತಂದರೆ ಡೇ ಫುಲ್ಲು ಹಾಫ್ ಆನ್ ಅವರ್ಗೆ ಒಂದು ಸಲ, ಒನ್ ಅವರ್ಗೆ ಒಂದು ಸಲ ಟೀ ಕಾಫಿ ಕುಡಿತಾನೆ ಇರ್ತಾರೆ ಕೆಲವರು. ಸೊ ಅದು ತುಂಬ ಕೆಟ್ಟ ಅಭ್ಯಾಸ. ಟೀ ಕಾಫಿ ಎರಡೇ ಎರಡು ಸಲ ಕುಡಿಬೇಕು ದಿನಕ್ಕೆ. ಹಾಲು ಕುಡಿಯೋದು ಮಲಗೋ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಕುಡಿತೀನಿ ನಾನು. ಬೆಳಗ್ಗೆ ಒಂದು ಕಾಫಿ ಕುಡಿತೀನಿ, ಇಲ್ಲಾಂದರೆ ಹಾಲು. ಈವ್ನಿಂಗು ಒಂದು ಟೀ ಅಷ್ಟೇ. ಅದೇ ಈವ್ನಿಂಗ್ ಟೈಮಲ್ಲಿ ಒಂದು ಗ್ಲಾಸ್ ಜ್ಯೂಸ್ ಏನಾದರೂ, ಇಲ್ಲ ಹಣ್ಣು ಏನಾದರೂ ತಿಂತೀನಿ ಅಷ್ಟೇ. ಮತ್ತು ನೈಟ್ ಡಿನ್ನರ್ ಊಟ. ಇವಾಗ ಟೆರೇಸ್ ಮೇಲೆ ಹೋಗ್ಬಿಟ್ಟು ಒಂದು ಒಂದು ಟ್ವೆಂಟಿ ಮಿನಿಟ್ಸ್ ನಾನು ವಾಕ್ ಮಾಡ್ತೀನಿ ಸ್ವಲ್ಪ. ನಾನೀಗ ಟೆರೇಸ್ ಮೇಲೆ ಬಂದಿದ್ದೀನಿ. ಟೆರೇಸ್ ಮೇಲೆ ಯಾಕೆ ಬಂದಿದ್ದೀನಿ ಅಂತಂದರೆ ವಾಕ್ ಮಾಡೋಣ ಅಂತ. ಒಂದು ಟ್ವೆಂಟಿ ಮಿನಿಟ್ಸ್ ನಾನು ಇವಾಗ ವಾಕ್ ಮಾಡ್ತೀನಿ. ಸಾಯಂಕಾಲ ಆಗಿರ್ಬೋದು ಅಥವಾ ಮಾರ್ನಿಂಗ್ ಟೈಮಲ್ಲಿ ಆಗಿರ್ಬೋದು, ದಿನಕ್ಕೆ ಒನ್ ಅವರು ಅಥವಾ ಹಾಫ್ ಆನ್ ಅವರು ಹೆಣ್ಮಕ್ಳು ವಾಕಿಂಗ್ ಮಾಡೋದು ಒಳ್ಳೆಯದು. ಎಲ್ಲರೂ ಅಷ್ಟೇ ವಾಕ್ ಮಾಡಲೇಬೇಕು. ಮನೆಯಲ್ಲಿ ಕೆಲಸ, ಆ ಕೆಲಸ ಈ ಕೆಲಸ, ಬಟ್ಟೆ ವಾಶ್ ಮಾಡೋದು, ಮಕ್ಕಳನ್ನ ಮೇಂಟೈನ್ ಮಾಡೋದು, ಅಡುಗೆ ಮಾಡೋದು ಅಂತ ಎಲ್ಲ ಕೆಲಸಗಳು ಮಾಡ್ಕೊಂಡಿದ್ರೆ ನಮ್ಮ ಆರೋಗ್ಯದ ಕಡೆ ಕೂಡ ಗಮನ ಹರಿಸ್ಬೇಕಲ್ವ. ನಾವು ಕೂಡ ಫಿಟ್ಟಾಗಿ ಕಾಣಿಸ್ಬೇಕು, ಚೆನ್ನಾಗಿ ಇರಬೇಕು. ನಮ್ಮ ಬಾಡಿನ ಚೆನ್ನಾಗಿ ಮೇಂಟೈನ್ ಮಾಡಬೇಕಂತಂದರೆ, ಫಿಟ್ಟಾಗಿರ್ಬೇಕಂತಂದರೆ ಎವ್ರಿ ಡೇ ವಾಕ್ ಮಾಡಲೇಬೇಕು. ಫಿಟ್ಟಾಗಿರೋದಕ್ಕೆ ಅಲ್ಲ, ಸೊ ಯಾವುದೇ ಥರದ ಆರೋಗ್ಯದ ಸಮಸ್ಯೆಗಳು ಕೂಡ ಬರೋದಿಲ್ಲ. ಡೈಲಿ ವಾಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ.
ಇವಾಗ ವಾಕ್ ಮಾಡಿದ್ದಾಯಿತು. ಬೆಳಗ್ಗೆ ಬೇಳೆ ಸಾರು ಮಾಡಿದ್ದೆ. ನೈಟ್ ಏನು ಸಾರು ಮಾಡೋ ಹಾಗಿಲ್ಲ, ಓನ್ಲಿ ರೈಸ್ ಮಾಡ್ತೀನಿ ಇವತ್ತು. ಸಾರು ಇರೋದ್ರಿಂದ ರೈಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಏನಾದರೂ ಪಲ್ಯ ಮಾಡೋಣ ಅಂತ ಇದ್ದೀನಿ. ಇಲ್ಲೇ ನಮ್ಮ ಮನೆ ಹತ್ರ ಹೋಗಿ ಸೊಪ್ಪು ಮಾರೋರ ಹತ್ರ ಸೊಪ್ಪು ತಗೊಬರೋಣ ಅಂತ ಇದ್ದೀನಿ. ಸೊಪ್ಪು ಯಾವ ಸೊಪ್ಪು ಅಂತಂದರೆ ದಂಟು. ದಂಟಿನ ಸೊಪ್ಪು ಪಲ್ಯ ಅಂದರೆ ನನಗೆ ತುಂಬ ಇಷ್ಟ. ಆವಾಗ ಅವಾಗ ತಿಂತಾ ಇರಬೇಕು. ದಂಟಿನ ಸೊಪ್ಪು ಇದೆಯಾ ಇಲ್ವಾ ಅಂತ ಹೋಗಿ ನೋಡ್ತೀನಿ. ದಂಟಿನ ಸೊಪ್ಪಿದ್ದರೆ ತೊಗೊಂಡು ಬಂದು ಪಲ್ಯ ಮಾಡ್ತೀನಿ. ಸೊ ಬನ್ನಿ ಹೋಗೋಣ ನೀವು ಕೂಡ. ಆಗಲೇ ಏಳು ಗಂಟೆ ಆಗಿಬಿಟ್ಟಿದೆ ಟೈಮ್. ಹೋಗಿ ಸೊಪ್ಪು ಇದೆಯಾ ಇಲ್ವಾ ಅಂತ ನೋಡ್ತೀನಿ. ದಂಟು ಸೊಪ್ಪಿದ್ದರೆ ತೊಗೊಂಡು ಬರ್ತೀನಿ, ಬೇರೆ ಸೊಪ್ಪೆಲ್ಲ ತಗೋ ಬರಲ್ಲ. ನೆನ್ನೆನೇ ಮಾಡಿದ್ದೆ ಸೊಪ್ಪು ಸಾರು, ಓನ್ಲಿ ಪಲ್ಯ ಮಾಡೋಣ ಅಂತ ಅಷ್ಟೇ. ಈವ್ನಿಂಗ್ ಆದರೆ ಫುಲ್ಲು ಟ್ರಾಫಿಕ್ ಇಲ್ಲಿ.
ಸಖತ್ತಾಗಿದ್ಯಾ? ಇದು ಮಿಕ್ಸಿಂಗಾ? ನೋಡಿ.
ಸೊಪ್ಪು ತಗೊಂಡು ಬಂದುಬಿಟ್ಟೆ, ಫ್ರೆಶ್ ಆಗಿತ್ತು ದಂಟು ಸೊಪ್ಪು. ನೋಡಿ ಈಗ ತಾನೇ ಕಿತ್ತಿದ್ದಾರೆ, ಆರು ಗಂಟೆಯಲ್ಲೇ ಏನೋ ಕಿತ್ತಿದ್ದಾರೆ. ಒಂದು ಎಲೆ ಕೂಡ ತೂತು ಬಿದ್ದಿಲ್ಲ, ತುಂಬ ಚೆನ್ನಾಗಿದೆ ದಂಟು ಸೊಪ್ಪು. ಪಲ್ಯ ಮಾಡೋಕ್ಕಂತ ನಾನು ಇವಾಗ ತೊಗೊಂಡ್ಬಂದಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಮಸ್ಸೊಪ್ಪು ಮಾಡಿದ್ದೆ. ಕಟ್ಟು ಕೂಡ ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. ಇಪ್ಪತ್ತು ರೂಪಾಯಿ ಒಂದು ಕಟ್ಟು, ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು, ಎರಡು ಕಟ್ಟು ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಈ ಥರ ಫ್ರೆಶ್ ಆಗಿರೋದು ನೋಡಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಪಲ್ಯಕ್ಕೆ ಆಗಿರ್ಬೋದು, ಮಸೊಪ್ಪಾಗಿರ್ಬೋದು, ಫ್ರೆಶ್ ಆಗಿರಬೇಕು ಸೊಪ್ಪು, ಆವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಿನ್ನೆ ಮೊನ್ನೆ ಕಿತ್ತಿರೋದು ಚೆನ್ನಾಗಿರಲ್ಲ. ಸೊ ಇವಾಗ ಇದೆರಡನ್ನು ಬಿಡಿಸ್ತೀನಿ. ಫಸ್ಟು ಬೇರುಗಳನ್ನ ಕಟ್ ಮಾಡ್ತೀನಿ. ನಾನಿವಾಗ ಬೇರುಗಳನ್ನೆಲ್ಲ ಸರಿಯಾಗಿ ಜೋಡಿಸ್ತಾ ಇದ್ದೀನಿ, ಯಾಕಂದರೆ ಕಟ್ ಮಾಡಬೇಕಲ್ವ. ಕರೆಕ್ಟಾಗಿ ಬೇರುಗಳಿಗೆ ಸರಿಯಾಗಿ ಹಿಂಗೆ ಹಿಡ್ಕೊಂಡು ಎಲ್ಲನೂ ಜೋಡಿಸ್ಕೊತೀನಿ. ಅದೇ ಥರ ಒಂದೊಂದೇ ತಗೊಂಡು. ದಂಟು ಕೂಡ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಈ ಥರ ಬೇರುಗಳನ್ನ ಕರೆಕ್ಟಾಗಿ ಹಿಡ್ಕೊಂಡು, ಮಣ್ಣಿರುತ್ತಲ್ವ, ಸೊ ಅದಕ್ಕೆ ಮತ್ತು ಕಾಂಡಗಳೆಲ್ಲ ಬಿಸಾಕ್ಬಾರ್ದಲ್ವ ದಂಟು ಸೊಪ್ಪಲ್ಲಿ, ಅದನ್ನೇ ಅದೇ ಮೇಯ್ನ್ ಇರೋದು ದಂಟು ಸೊಪ್ಪಲ್ಲಿ. ಕಾಂಡಗಳನ್ನ ಬಿಸಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಓನ್ಲಿ ಬೇರುಗಳನ್ನ ಮಾತ್ರ ಕಟ್ ಮಾಡ್ಕೊತೀನಿ ನಾನಿವಾಗ.
ಕರೆಕ್ಟಾಗಿ ಬೇರುಗಳು ಇರೋ ಮಟ್ಟಕ್ಕೆ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ ಬೇರುಗಳನ್ನ. ಇಷ್ಟಿದ್ರೆ ಸಾಕು ನೋಡಿ, ಇದೆಲ್ಲ ಬೇಕು ದಂಟು ಸೊಪ್ಪು ಪಲ್ಯಕ್ಕೆ. ಇವಾಗ ಅದೇ ಥರ ಮತ್ತೆ ಹಿಡ್ಕೊಂಡು ಕಟ್ ಮಾಡ್ತೀನಿ. ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಈಗ ಆರು ಗಂಟೆಯಲ್ಲಿ ಕಟ ಕಿತ್ತಿರೋ ಸೊಪ್ಪು ಅಂತ ಅನಿಸುತ್ತೆ ಇದು. ಕಟ್ಟು ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಕಟ್ಟಿದ್ದಾರೆ. ಸೊಪ್ಪನ್ನು ನೀಟಾಗಿ ತೊಳಿಬೇಕು. ಮಣ್ಣು ಎಷ್ಟೇ ಚೆನ್ನಾಗಿ ತೊಳೆದ್ರೂ ಮಣ್ಣು ಇರುತ್ತೆ ನೋಡಿ. ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡಿದ್ದೀನಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡಬೇಕು ಇದನ್ನು. ತುಂಬ ಮಣ್ಣಿರುತ್ತೆ, ಎಷ್ಟೇ ಫ್ರೆಶ್ ಆಗಿದ್ರೂ ಕೂಡ ಮಣ್ಣಿರುತ್ತೆ. ಇವಾಗ ನಾನು ದಂಟು ಸೊಪ್ಪು ಪಲ್ಯಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಕುಕ್ಕರಲ್ಲಿ ಮಾಡಿದ್ರೆ ಸೊಪ್ಪು ನುಣ್ಣಗಾಗಿಬಿಡುತ್ತೆ, ಪಲ್ಯಕ್ಕೆ ಸರಿ ಹೋಗಲ್ಲ. ಅದಕ್ಕೆ ನೀರಿಟ್ಬಿಟ್ಟು ಸ್ಟವ್ ಮೇಲೆ ಸೊಪ್ಪನ್ನು ಕೂಡ ನೀಟಾಗಿ ತೊಳೆದಿಟ್ಟಿದ್ದೀನಿ. ನೀರೆಲ್ಲ ಡ್ರೈ ಆಗ್ತಾಯಿದೆ, ಕೆಳಗಡೆ ಹೋಗ್ತಾಯಿದೆ. ಇದು ಸೊಪ್ಪು ಸೊಪ್ಪಿಗಂತಲೇ ತೊಗೊಂಡಿರೋದು, ನೀರೆಲ್ಲ ಕೆಳಗಡೆ ಹೋಗುತ್ತೆ. ಈ ಥರ ಇಟ್ಟಿದ್ದೀನಿ. ಸೊ ಅಷ್ಟೊತ್ತಿಗೆ ಇಲ್ಲಿ ನೀರು ಬಿಸಿ ಆಗ್ತಾಯಿದೆ. ಇವಾಗ ಇದಕ್ಕೆ ನಾನು ಅವರೆಬೇಳೆ ತಗೊಂಡಿದ್ದೀನಿ. ಒಂದು ಕಪ್ಪು ಅವರೆಬೇಳೆ ತಗೊಂಡು ಇದನ್ನ ತೊಳೆದು ಅದಕ್ಕೆ ಹಾಕ್ತೀನಿ ನೀರಲ್ಲಿ. ನೀರು ಸ್ವಲ್ಪ ಬಿಸಿ ಆದ ನಂತರ ಅವರೆಬೇಳೆ ತೊಳೆದು ಹಾಕ್ತೀನಿ. ಅವರೆಬೇಳೆ ಹಾಕ್ಬೋದು, ಅಲಸಂದಿ ಕಾಳು ಹಾಕ್ಬೋದು, ಕಾಳುಗಳು ಕೂಡ ಹಾಕಿ ಮಾಡ್ಬೋದು ಪಲ್ಯನ. ಬರೀ ಸೊಪ್ಪು ಯಾಕೆ ಅಂತ ನಾನು ಅವರೆಕಾಳು ಹಾಕ್ತಾಯಿದ್ದೀನಿ. ನೀರು ಬಿಸಿಯಾಗಿದೆ. ಇವಾಗ ತೊಳ್ಕೊಂಡಿರೋ ಅವರೇ ಬೇಳೆ ಹಾಕ್ತಾಯಿದ್ದೀನಿ ನಾನು.
ಅವರೇ ಬೇಳೆ ಹಾಕಿದ್ರೆ ಪಲ್ಯ ಚೆನ್ನಾಗಿರುತ್ತೆ. ತೊಗರಿ ಬೇಳೆ ಕೂಡ ಹಾಕ್ಬೋದು, ಅಲಸಂದಿ ಕಾಳುಗಳು ಕಾಳುಗಳ ಜೊತೆ ಕೂಡ ಹಾಕಿ ಪಲ್ಯ ಮಾಡ್ಬೋದು. ಅವರೇ ಬೇಳೆ ಸ್ವಲ್ಪ ಬೆಂದ ಮೇಲೆ ಸೊಪ್ಪು ಹಾಕ್ಕೊತೀನಿ. ಸೊಪ್ಪು ಬೇಗನೆ ಬೆಂದೋಗುತ್ತಲ್ವ, ಅವರೇ ಬೇಳೆ ಲೇಟು ಸ್ವಲ್ಪ ಬೇಯೋದು. ಸ್ವಲ್ಪ ಬೆಂದ ಮೇಲೆ ಅವರೇ ಬೇಳೆ ಸೊಪ್ಪನ್ನು ನಾನು ಹಾಕ್ಕೊಂಡು ಮುಚ್ಚಳ ಮುಚ್ತೀನಿ. ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ತೀನಿ ಬೇಳೆನ. ಬೇಳೆ ಬೇಯ್ತಾ ಇದೆ. ಇವಾಗ ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊತೀನಿ ಪಲ್ಯ ಮಾಡೋಕ್ಕೆ. ಇನ್ನೂ ಸೊಪ್ಪು ಹಾಕಿಲ್ಲ. ಬೇಳೆ ಸ್ವಲ್ಪ ಬೇ ಬೇಯೋವರೆಗೂ ಒಗ್ಗರಣೆಗೆ ಅಂತ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು ಸೊಪ್ಪಿನ ಪಲ್ಯಕ್ಕೆ. ಎಲ್ಲ ಪಲ್ಯಕ್ಕೂ ಅಷ್ಟೇ ಈರುಳ್ಳಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊಪ್ಪಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು ಈರುಳ್ಳಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊತೀನಿ ಪಲ್ಯಕ್ಕೆ. ಪಲ್ಯ ತಿನ್ನಬೇಕಾದ್ರೆ ಈರುಳ್ಳಿ ಸಿಕ್ಕು ಸಿಗುತ್ತಲ್ವ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಉದ್ದುದ್ದಕ್ಕೂ ಒಂದೊಂದು ಸಲ ಕಟ್ ಮಾಡ್ತೀನಿ, ಅಡ್ಡಡ್ಡನೂ ಕಟ್ ಮಾಡ್ತೀನಿ ಈರುಳ್ಳಿನ. ಬೇರೆ ಪಲ್ಯಕ್ಕಾದರೆ ಅಡ್ಡಡ್ಡ ಕಟ್ ಮಾಡ್ಕೊತೀನಿ. ಅವರೆಕಾಳು ಐದು ನಿಮಿಷ ಆಯಿತು ಹಾಕಿ, ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ಸೊಪ್ಪನ್ನು ನಾನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಾಳು ಬೆಂದೋದ್ರೂ ಕೂಡ ಚೆನ್ನಾಗಿರೋಲ್ಲ, ಎರಡು ಕರೆಕ್ಟಾಗಿ ಬೇಯಬೇಕು. ಅದಕ್ಕೆ ನಾನು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಸಣ್ಣ ಪಾತ್ರೆ ಇಟ್ಕೊಂಡ್ರೆ ತುಂಬೋಗ್ಬಿಡುತ್ತೆ ಪ ಸೊಪ್ಪು ಹಾಕಿದ್ರೆ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಂಡಿದ್ದೀನಿ. ಇವಾಗ ಬೇಳೆ ಅರ್ಧ ಬೆಂದಿದೆ, ಮತ್ತು ಇವಾಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಬೇಯಿಸ್ಕೊತೀನಿ ನಾನು. ಈಗ ಒಂದು ಸೈಡು ಸೊಪ್ಪು ಬೇಯ್ತಾ ಇದೆ, ಇನ್ನೊಂದು ಸೈಡು ರೈಸ್ಗೆ ಇಡ್ತೀನಿ. ಇವಾಗ ಸೊಪ್ಪು ಮತ್ತು ಬೇಳೆ ಎರಡೂ ಸ್ವಲ್ಪ ಬೆಂದಿದೆ. ಇವಾಗ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಬೇಯೋದಿಲ್ಲ, ಅದಕ್ಕೆ ಕಲ್ಲುಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನೀಗ. ಸ್ವಲ್ಪ ಹೊತ್ತಲ್ಲಿ ಇನ್ನು ಹದವಾಗಿ ಬೇಯುತ್ತೆ. ನೋಡ್ಕೋಬೇಕು, ಹದವಾಗಿ ಬೇಯಿಸ್ಕೋಬೇಕು. ಜಾಸ್ತಿ ನುಣ್ಣಗಾದರೆ ಪಲ್ಯ ಚೆನ್ನಾಗಿರೋದಿಲ್ಲ. ಬೇಳೆ ಮತ್ತು ಸೊಪ್ಪು ಎರಡು ಹದವಾಗಿ ಬೆಂದಿದೆ. ಇವಾಗ ನೀರನ್ನು ಸಪ್ರೇಟ್ ಮಾಡ್ತೀನಿ, ಬಗ್ಗಿಸ್ಬಿಡ್ತೀನಿ. ಕರೆಕ್ಟಾಗಿ ಬೆಂದಿದೆ. ಸೊಪ್ಪನ್ನು ಈಗ ಒಂದು ಬೇಸನಲ್ಲಿ ಹಾಕಿದ್ದೀನಿ. ಇದಕ್ಕೆ ಹೋಲ್ಸಿದೆ. ನೀರೆಲ್ಲ ಕೆಳಗಡೆ ಹೋಗ್ತಾಯಿದೆ ನೋಡಿ. ನೀರೇನಾದರೂ ಇದ್ದರೆ ಕೆಳಗಡೆ ಹೋಗುತ್ತೆ. ಆಮೇಲೆ ಸೊಪ್ಪು ಕೂಡ ಚೆನ್ನಾಗಿ ಹಾರ್ಕೊಳ್ಳುತ್ತೆ. ಬಿಸಿ ಬಿಸಿ ಇರುತ್ತಲ್ಲ, ಇದನ್ನು ಹಿಂಡಬೇಕು. ಪಲ್ಯ ಮಾಡಬೇಕಂದ್ರೆ ಸ್ವಲ್ಪ ಹಿಂಡ್ತೀನಿ. ನೀರೆಲ್ಲ ಡ್ರೈ ಆಗಬೇಕಂತ ಇದರಲ್ಲಿ ಹಾಕಿಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ದೊಡ್ಡ ಸೈಜಿಂದ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ಪೈಸಿಯಾಗಿರಲಿ ಅಂತ. ಹಸಿ ಕರಿವೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇದು ನನಗೆ ಸ್ಪೈಸಿಯಾಗಿರ್ಬೇಕಂತ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಸೊಪ್ಪು ಸಹ ತಣ್ಣಗಾಗಿದೆ. ಇದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಹಿಂಡ್ಕೊತೀನಿ. ಸೊಪ್ಪನ್ನು ಚೆನ್ನಾಗಿ ನೀರನ್ನು ಹಿಂಡ್ಕೊಂಡಿದ್ದೀನಿ. ನೀರೆಲ್ಲ ಹಿಂಡ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆಗೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಎಣ್ಣೆಗೆ ಸ್ವಲ್ಪ ಸಾಸಿವೆ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಸಿ ಕರಿವೆ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಸಿ ಕರಿವೆ ಸೊಪ್ಪು ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಅಷ್ಟೇ. ಇವಾಗ ಜಜ್ಜಿರೋ ಬೆಳ್ಳುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಒಗ್ಗರಣೆಗೆ ಘಮ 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 ಅನ್ನುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಒಗ್ಗರಣೆಗೆ ಹಾಕಿದ್ದೀನಿ.
ಬೆಳ್ಳುಳ್ಳಿ ಇಷ್ಟ ಇಲ್ಲದೆ ಇರೋರು ಬರೀ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು.
ಬೆಳ್ಳುಳ್ಳಿ ಕಬಾಬ್ ತಿಂದರೆ one more one more.
ನಾನೆಲ್ಲ ಒಗ್ಗರಣೆಗೂ ಹಾಕ್ತೀನಿ. ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಅಂತಾರಲ್ಲ, one more one more one more ಅಂದಂಗಿರುತ್ತೆ. ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿ ಹಾಕ್ಬಿಟ್ರೆ ಅಷ್ಟೇ, ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕಂತ ಸ್ಮೆಲ್ಗೆ ಒಂಥರ ಇಷ್ಟ ಆಗ್ತಾ ಇರುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ.
ಬೆಳ್ಳುಳ್ಳಿ ಕಬಾಬ್ one more one more. ಬೆಳ್ಳುಳ್ಳಿ ಕಬಾಬ್ ತಿಂದರೆ one more one more.
ಇವಾಗ ಈರುಳ್ಳಿ Brown colour ಬಂದಿದೆ. ನಾನಿವಾಗ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಈ ಕಲರ್ ಬರಬೇಕು, ಒಗ್ಗರಣೆ ಚೆನ್ನಾಗಿರುತ್ತೆ, ಘಮ ಘಮ ಅನ್ನುತ್ತೆ. ಇವಾಗ ಈ ಸೊಪ್ಪನ್ನು ನಾನು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡ್ತೀನಿ ನಾನು. ಸ್ವಲ್ಪ ಕಲಸೋವರೆಗೂ ಸ್ಟವ್ ಆನಲ್ಲೇ ಇರುತ್ತೆ. ಉಪ್ಪೆಲ್ಲ ಕರೆಕ್ಟಾಗಿ ಆಗಲೇ ಹಾಕಿದ್ದೀನಿ ನಾನು. ಸೊಪ್ಪು ಮತ್ತು ಬೇಳೆ ಹಾಕಿದ್ನಲ್ಲ ಅವಾಗೇ ಹಾಕ್ಕೊಂಡಿದ್ದೀನಿ. ಇವಾಗೇನು ಉಪ್ಪು ಸೇರಿಸೋದಿಲ್ಲ. ಉಪ್ಪೇನಾದರೂ ಕಡಿಮೆ ಇದ್ದರೆ ಹಾಕ್ಕೋಬೋದು ಈ ಒಂದು ಒಗ್ಗರಣೆ ಹಾಕೋ ಟೈಮಲ್ಲಿ. ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಒಗ್ಗರಣೆ ಹಾಕಾಯಿತು. ರೈಸ್ ಕೂಡ ಒಂದು ಸೈಡ್ ರೈಸ್ ಗಿಟ್ಟಿದೆ, ರೈಸ್ ಕೂಡ ಆಯಿತು. ಬೆಳಗ್ಗೆ ಮಾಡಿರೋಂಥ ಬೇಳೆ ಸಾರು ಕೂಡ ಇದೆ. ಬೇಳೆ ಸಾರು ಮತ್ತು ಅನ್ನ ಮತ್ತು ಸೊಪ್ಪಿನ ಪಲ್ಯ ಎಲ್ಲವೂ ರೆಡಿಯಾಗಿದೆ. ಇನ್ನೇನು ಊಟ ಮಾಡೋದೊಂದೇ ಬಾಕಿ ಇರೋದು. ಟೈಮ್ ಒಂಬತ್ತು ಗಂಟೆ ಟೈಮ್ಗೆ ನಾವು ಊಟ ಮಾಡೋದು. ಈ ಪಲ್ಯಕ್ಕೆ ಬೇಕಾದರೆ ಹಸಿ ಕೊಬ್ಬರಿ ತುರಿದಾಕ್ಬಿಟ್ಟು ಪಲ್ಯ ಮಾಡ್ಕೋಬೋದು. ಇಲ್ಲಾಂದರೆ ಕಡಲೆ ಬೀಜ ಪುಡಿ ಮಾಡಿಕೊಂಡು ಕಡಲೆ ಬೀಜ ಪುಡಿ ಕೂಡ ಹಾಕ್ಕೋಬೋದು. ಯಾವ ಬೇರೆ ಥರ ಕೂಡ ನಾವು ಮಾಡ್ಬೋದು. ನಾನು ಈ ಥರ ಮಾಡಿದ್ದೀನಿ. ಇವಾಗ ಟೈಮ್ ಇಲ್ಲ ಅಂತ ಓನ್ಲಿ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ನಾನು ಕೂಡ ಕಡಲೆ ಬೀಜ ಪೌಡ್ರ್ ಕೂಡ ಹಾಕ್ಬಿಟ್ಟು ಮಾಡ್ತೀನಿ. ಆಮೇಲೆ ಹಸಿ ಕೊಬ್ಬರಿ ಕೂಡ ತುರಿದಾಕ್ಬಿಟ್ಟು ಮಾಡ್ತೀನಿ. ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಇವಾಗ ಬರೀ ಒಗ್ಗರಣೆ ಹಾಕಿದ್ದೀನಿ, ಈರುಳ್ಳಿ ಹಾಕ್ಬಿಟ್ಟು ಇಷ್ಟೇ. ಮತ್ತು ಈ ಇದರಲ್ಲಿ ಬಗ್ಸಿರೋ ನೀರನ್ನು ಬಸಾರು ಥರ ರಸ ಮಾಡ್ಕೋಬೋದು. ಇವಾಗ ಸಾರು ಇರೋದ್ರಿಂದ ನಾನೇನು ಮಾಡ್ತಾಯಿಲ್ಲ ಅಷ್ಟೇ. ಇದನ್ನು ವೇಸ್ಟ್ ಮಾಡಬಾರ್ದು. ಇವಾಗ ಸಾರು ಇರೋ ಕಾರಣದಿಂದ ನಾನು ಏನು ಮಾಡೋಕ್ಕಾಗಲ್ಲ ಇಷ್ಟೊತ್ತಲ್ಲಿ, ಅದಕ್ಕೆ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಓನ್ಲಿ ಪಲ್ಯ ಮಾತ್ರ ಮಾಡಿದ್ದೀನಿ. ಬೇಕಾದರೆ ಬಸಾರು ಥರ ರಸಮ್ ಮಾಡ್ಕೋಬೋದು ನಾವು. ಹಸಿ ಕೊಬ್ಬರಿ ತುರಿದಾಕ್ಬಿಟ್ರೆ ಇನ್ನೂ ತುಂಬ ಟೇಸ್ಟ್ ಬರುತ್ತೆ. ಆಮೇಲೆ ಕಡಲೆ ಬೀಜ ಪೌಡ್ರ್ ಹಾಕಿದ್ರು ಕೂಡ ತುಂಬ ಟೇಸ್ಟ್ ಬರುತ್ತೆ. ನಾನು ಜಾಸ್ತಿ ಕಡಲೆ ಬೀಜ ಪೌಡ್ರೇ ಹಾಕೋದು.
ಟೈಮ್ ಇಲ್ಲದೆ ಇರುವಾಗ ಈ ಥರ ಮಾಡ್ಕೊತೀನಿ, ಸುಮ್ಮನೆ ಒಗ್ಗರಣೆ ಹಾಕ್ಬಿಟ್ಟು ಅನ್ನದ ಜೊತೆ ನಂಚ್ಕೊಳ್ಳೋಕ್ಕೆ ಅಂತ. ಇವಾಗ ಒಂದು ತಟ್ಟೆಯಲ್ಲಿ ರೈಸ್ ತಗೊಂಡಿದ್ದೀನಿ. ಇದಕ್ಕೆ ನಂಚ್ಕೊಳ್ಳೋದಕ್ಕೆ ಪಲ್ಯ ಕೂಡ ತಗೊಳ್ತಾ ಇದ್ದೀನಿ ಒಂದು ಬೌಲ್ಗೆ.
Chapli kebab.
ಒಂದು ಬೌಲಲ್ಲಿ ಪಲ್ಯ ತಗೊಂಡಿದ್ದೀನಿ, ಸೊಪ್ಪಿನ ಪಲ್ಯ. ಜೊತೆಗೆ ಬೇಳೆ ಸಾರು ಹಾಕ್ಕೊತಾ ಇದ್ದೀನಿ. ಮತ್ತು ಹೊರಗಡೆಯಿಂದ ತಂದಿರೋವಂಥ ಫಿಶ್ ಕಬಾಬ್ ಕೂಡ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಳಗ್ಗೆ ಮಾಡಿರೋವಂಥ ಬೇಳೆ ಸಾರು ರೈಸ್ಗೆ ಅನ್ನ ಸಾರು ಜೊತೆಗೆ ನಂಚ್ಕೊಳ್ಳೋದಕ್ಕೆ ದಂಟಿನ ಸೊಪ್ಪಿನ ಪಲ್ಯ ಚೆನ್ನಾಗಿದೆ. ಮತ್ತು ಇದು ಹೊರಗಡೆಯಿಂದ ತಂದಿರೋಂಥ ಫಿಶ್ ಕಬಾಬು, ಆನಿಯನ್ನು ಮತ್ತು ನಿಂಬೆ ಹಣ್ಣಿಂದು ಕಟ್ ಮಾಡಿದ್ದೀನಿ ಸ್ವಲ್ಪ. ಇದಿಷ್ಟು ಇವಾಗ ನಾನು ಊಟ ಮಾಡ್ತಾಯಿರೋದು. ದಂಟಿನ ಸೊಪ್ಪಿನ ಪಲ್ಯ ಬೇಗನೆ, ಕಡಿಮೆ ಸಮಯದಲ್ಲಿ ಬೇಗನೆ ಮಾಡಿದ್ದೀನಿ. ಎರಡು ಬೇಳೆ ಮತ್ತು ಸೊಪ್ಪು ಎರಡು ಕೂಡ ಹದವಾಗಿ ಬೆಂದಿದೆ, ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನಾನು ಟೇಸ್ಟ್ ಮಾಡಿದೆ ಆಗಲೇ. ಈ ಥರ ಬೇಳೆ ಸಾರು ಮಾಡಿದಾಗ ಸೊಪ್ಪು ಏನಾದರೂ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಟೇಸ್ಟ್ ಮಾಡಬೇಕು, ಇದನ್ನು ತಿನ್ನಬೇಕು ಊಟ. ಸೊಪ್ಪನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ, ಆವಾಗಲೇ ತಿಂದೆ, ಚೆನ್ನಾಗಿತ್ತು, ಮಸ್ತಾಗಿದೆ ಸೊಪ್ಪು. ದಂಟಿನ ಸೊಪ್ಪಿನ ಪಲ್ಯ ಅಂದರೆ ತುಂಬ ಇಷ್ಟ ನನಗೆ. ಜೊತೆಗೆ ಅನ್ನ ಸಾರು, ಕಬಾಬ್ ಕೂಡ ತುಂಬ ಒಳ್ಳೆ ಊಟ. ನೀವು ಕೂಡ ಈ ಥರ ಟ್ರೈ ಮಾಡಿ. ಬೇಳೆ ಸಾರು ಮಾಡಿದಾಗ ಈ ಥರ ನಂಚ್ಕೊಳ್ಳೋದಕ್ಕೆ ದಂಟಿನ ಸೊಪ್ಪು ಪಲ್ಯ ಮಾಡ್ಕೊಳ್ಳಿ, ಸಖತ್ತಾಗಿದೆ. ಇವಾಗ ನಾನು ಊಟ ಮಾಡ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಗೈಸ್.